ಕೊಡೋಣ.
ಎಲ್ಲಾರ್ಗು ಒಂದೊಂದು ರೂಪಾಯಿ.
ಮಾದಪ್ಪ ತಾನೇ ಎಷ್ಟು ಜನಕ್ಕಂತ ಕೊಡ್ತಾರೆ.
ಕೊಟ್ಬಿಟ್ಟು ಹೋಯ್ತೀವಿ.
ನಮಸ್ಕಾರ ಎಲ್ರಿಗೂ, welcome back to TRIO- 360. ನಾನು ಇವತ್ತು ಮಾದಪ್ಪನ ಬೆಟ್ಟಕ್ಕೆ ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ದೀನಿ. ಸೊ ಈ ವರ್ಷ ವಿಶೇಷತೆ ಬ್ಲಾಗ್ ಮಾಡೋವಂಥದ್ದೇನು ಅಂದರೆ, ಇಲ್ಲಿ ಚಿರತೆ ಬಂದು ಒಂದು ಅಟ್ಯಾಕ್ ಬೇರೆ ಆಗಿದೆ. ಸೊ ಅದೇ ಟೆನ್ಷನಲ್ಲಿ ನಾವು ಬೆಟ್ಟ ಹತ್ತುತ್ತಾ ಇದ್ದೀವಿ. ನೋಡೋಣ, ಚಿರತೆ ಸಿಗದೇ ಇದ್ದರೆ ಸಾಕು, ಆರಾಮಾಗಿ ಮಾದಪ್ಪನ ದರ್ಶನ ಮಾಡಿಕೊಂಡು ನಿಮಗೂ ದರ್ಶನ ಮಾಡಿಸೋ ಪ್ರಯತ್ನ ಪಡ್ತೀನಿ.
ಅಪ್ಪ ಅಂತೂ ಇಂತೂ ಚಪ್ಪಲಿ ರಸಾಸ ಮಾಡಿ ಕಿತ್ತಾಕ್ತೆ ಮುಳ್ಳ ಶ್ವೇತ.
ಏ ತಿಜು, ಓ ಸೂಪರ್.
ಕರಿಯ ಮಾಮ ಹಿಡಿಕೊಳ್ಳಿ.
ಜಯ ಮಹಾದೇವ, ಜಯ ಮಹಾದೇವ, ಜಯ ಮಹಾತ್ಮಲಯೋ, ಜಯ ಮಹಾತ್ಮಲಯೋ.
ಬಂದ್ಬಿಡ್ಬೇಕಂತ ಇವಾಗ ಗುಬುಕ್ ಕಣ್ಣಾಗ
ಮೆಟ್ಲು ಹತ್ತೋದು ನಿಂಗೆ ಹಾಂ ಕಷ್ಟ ಆಯ್ತಾ, ಈಸಿ ಇದೆಯಾ? ಏನಾಗ್ತಿದೆ ಹೇಳು, ಹೇಳು, ಬೇಗ ಹೇಳು. ಏನಾಗ್ತಿದೆ ನಿಂಗೆ? ಏನು ಆಗ್ತಿಲ್ಲ ನಿಂಗೆ? ನನ್ನ ಅನ್ನಿಸ್ತಿದೆ ಅಷ್ಟೇನಾ? ಇಷ್ಟ ಆಯ್ತಾ ನಿಂಗೆ? ಯಾರಿಗೆ? ನಿಂಗೆ ಬಿಸಿಲಾಗ್ತಿದ್ಯಾ? ಇನ್ನು ನೆರಳು ಬರುತ್ತೆ ಇರು.
ಸ್ವಲ್ಪ ದೂರ ಬಂದಿನೇ ಎಲ್ರಿಗೂ ಸುಸ್ತಾಗಿದೆ. ಪಲ್ಲು, ಹೆಂಗ ಅನ್ನಿಸ್ತಿದೆ ನಿಂಗೆ? ಎಲ್ಲರೂ ಫುಲ್ ಟಯರ್ಡ್ ಆಗಿಬಿಟ್ಟು ನಡಿಯೋಕ್ಕಾಗದೆ ನಡೀತಾ ಇದ್ದೀವಿ. ಗಾಳಿ ಬೇರೆ ಕಡಿಮೆ ಇದೆ, ಬಿಸಿಲು ಜಾಸ್ತಿ ಇದೆ. ನೆಕ್ಸ್ಟ್ ಇಯರ್ ಯಾರಾದರೂ ಹತ್ತೋರಿದ್ರೆ ನಡಿಯೋಕ್ಕಾಗದೆ ಇರೋರು ಹತ್ತಕ್ಕೆ ಹೋಗ್ಬೇಡಿ.
ಖಾರ ಹೆಂಗ್ ನಿಂತವ್ ಏಕ್ಸುಕುನು.
ಎಲ್ಲ ಹೊಟ್ಟೋಗೈತೆ.
ಹೆಲಿಕಾಪ್ಟರ್ ಕೆಳಿ ಕೆಳಿತಾ ಇರ್ಬೇಕಾದ್ರೆ ಆರೈಕೆ ಅಂತ.
ಚಿರತೆ ಜಸ್ಟ್ ಮಿಸ್ ಆಗಿದೆ.
ಎರಡು ಮೂರು ಸತಿ ಸಿಕ್ಕಿದೆ.
ನಡೀರಿ. ಇಲ್ಲಿ ಚಿರತೆ ಜಸ್ಟ್ ಪಾಸ್ ಆಗಿದೆ. ಎಲ್ಲರೂ ಹೆದರ್ಕೊಂಡಿದ್ದಾರೆ. ಫೈನಲಿ ಆನೆ ದಿಬ್ಬಕ್ಕೆ ಬಂದು ಚಿರತೆ ಎಲ್ಲ ತಪ್ಪಿಸ್ಕೊಂಡು ತುಂಬ ಕಷ್ಟಪಟ್ಟು ಬಂದಿದ್ದೀವಿ ಇವತ್ತು. ಇವತ್ತು ನಮ್ಮ ಅದೃಷ್ಟಕ್ಕೆ ಏನಾಯಿತು ಅಂದರೆ, ಯಾವ ಬೆಟ್ಟ ಅದು? ಹಾಂ, ಈ ರಂಗನೊಡ್ಡು ಅಂತ ಒಂದು ಪ್ಲೇಸ್ ಬರುತ್ತೆ ಬೆಟ್ಟದಲ್ಲಿ. ಆ ಒಡ್ಡ ಹತ್ರ ಜಸ್ಟ್ ಮಿಸ್ಸಲ್ಲಿ ಚಿರತೆ ನೋಡಿದ್ದೀವಿ. ಯಾವ ರೀತಿ ಇತ್ತು ಅಂದರೆ ಫುಲ್ ಬಾಯಿಗೆ ಬಂದಿತ್ತು, ಅಷ್ಟು ಗಾಬರಿ ಆಗಿಬಿಟ್ಟಿದ್ದು, ಓಡಿ ಓಡಿ ಬರೋ ಥರ ಆಯಿತು. ಸೊ ಯಾರಾದರೂ ಬೆಟ್ಟಕ್ಕೆ ಬರೋ ಪ್ಲ್ಯಾನಲ್ಲಿದ್ದರೆ ದಯವಿಟ್ಟು ಬರಬೇಡಿ, ಯೋಚನೆ ಮಾಡಿಬಿಟ್ಟು ಬನ್ನಿ ಆಯಿತಾ.
ಅದೇ ಫ್ರೀ ಇರೋದು ಶಂಕರ, 500 ರೂಪಾಯಿಂದಾನೆ. ಆ? ರಥ ಹಬ್ಬದ ದಿನ ಎಳಿತಾರೆ, ಶಿವರಾತ್ರಿ ರಥ.